ಸ್ನೇಹಿತರದು ಡೆಮೋಕ್ರಸಿಯಲ್ಲಿ ಎಲ್ಲವನ್ನ ಕೂಡ ಪೊಲಿಟಿಕಲ್ ಆ್ಯಂಗಲ್ನಲ್ಲೇ ನೋಡಲಾಗುತ್ತೆ. ಯಾಕಂದರೆ ಪಾಲಿಟಿಕ್ಸ್ ಈ ದೇಶದ ಹಣೆ ಬರಹವನ್ನು ಬರೆಯುತ್ತೆ ಡೆಮೋಕ್ರಸಿಯಲ್ಲಿ. ಅದು ಯಾವುದೇ ರಾಷ್ಟ್ರದಲ್ಲಿ ಡೆಮೋಕ್ರಸಿ ಇದೆಯೋ ಅಲ್ಲಿ. ಹಾಗಾಗಿ ಎಲ್ಲವನ್ನ ಕೂಡ ರಾಜಕೀಯ ದೃಷ್ಟಿಕೋನದಿಂದಲೇ ನೋಡಲಾಗುತ್ತೆ. ಇವಾಗಲೂ ಕೂಡ ರೂಪಾಯಿ ವೀಕ್ ಆಗ್ತಿರೋದು ಡಾಲರ್ ಮುಂದೆ ದೊಡ್ಡ ಚರ್ಚಾ ವಿಚಾರ ಆಗಿದೆ. ಮೋದಿ ವರ್ಸಸ್ Manmohan Singh ಚರ್ಚೆ ಕೂಡ ಜೋರಾಗಿ ನಡೀತಿದೆ. ಹಾಗಿದ್ರೆ ಯಾರ ಕಾಲದಲ್ಲಿ ಜಾಸ್ತಿ ರೂಪಾಯಿ ವೀಕ್ ಆಯಿತು? UPA versus NDA ಯಾರ ಟೈಮ್ನಲ್ಲಿ ರೂಪಾಯಿ ಎಷ್ಟು ಕುಸೀತು? ರೂಪಾಯಿ ಸ್ಟ್ರಾಂಗ್ ಮಾಡೋಕೆ ಯಾರು ಏನು ಮಾಡಿದ್ರು? ಬನ್ನಿ ಈ ಹಣಕಾಸು ಲೋಕದ ರೋಚಕ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಒಂದು ಟೈಮ್ನಲ್ಲಿ ಡಾಲರ್ ವಿರುದ್ಧ ರೂಪಾಯಿ ಅಪ್ರಿಷಿಯೇಟ್ ಕೂಡ ಆಗಿತ್ತು. ಜೊತೆಗೆ ಇನ್ನೂ ಕೆಲ ಸಂದರ್ಭದಲ್ಲಿ ಅಪ್ರಿಷಿಯೇಟ್ ಆದರೂ ಕೂಡ ಅಯ್ಯೋ ಜಾಸ್ತಿ ಅಪ್ರಿಷಿಯೇಟ್ ಆಗೋದು ಬೇಡ, ಎಕ್ಸ್ಪೋರ್ಟಿಗೆ ಪ್ರಾಬ್ಲಮ್ ಆಗುತ್ತೆ, ಚೂರು ಡೌನೇ ಇರಲಿ ಅಂತ ಹೇಳಿ ಡೌನ್ ಮಾಡಿದ್ದೂ ಕೂಡ ಆಗಿದೆ. ಸೊ ಏನೆಲ್ಲ ಆಗಿದೆ ಎಲ್ಲವನ್ನ ಕೂಡ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ನಾವಿಲ್ಲಿ 91ರ ನಂತರದ ಡಾಲರ್ ಮೌಲ್ಯ ನೋಡ್ತಾ ಹೋಗ್ತೀವಿ. ಯಾಕಂದರೆ ಅದಕ್ಕೂ ಮೊದಲು ನಮ್ಮಲ್ಲಿ ಫಿಕ್ಸ್ಡ್ Exchange Rate ಇತ್ತು. ನಮ್ಮ ಈ ಹಿಂದಿನ ವಿಡಿಯೋ ನೋಡಿದ್ರೆ ನಿಮಗೆ ಫಿಕ್ಸ್ಡ್ Exchange Rate ಅಂದರೆ ಏನು, ಫ್ಲೋಟಿಂಗ್ Exchange Rate ಅಂದರೆ ಏನು, ಮ್ಯಾನೇಜ್ಡ್ Exchange Rate ಅಂದರೆ ಏನು ಎಲ್ಲ ಅರ್ಥ ಆಗುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಫಿಕ್ಸ್ಡ್ ಎಕ್ಸ್ಚೇಂಜ್ ರೇಟ್ನಲ್ಲಿ ಸರ್ಕಾರ ಡಾಲರ್ಗೆ ಇಂತಿಷ್ಟು ಅಂತ ಫಿಕ್ಸ್ ಮಾಡುತ್ತೆ, ಅವರೇ ಫಿಕ್ಸ್ ಮಾಡ್ತಾರೆ. ಎಕಾನಮಿ ಮೇಲೆ ಏನು ಕೆಟ್ಟ ಪರಿಣಾಮ ಆದರೂ ಪರವಾಗಿಲ್ಲ, ಫಿಕ್ಸ್ಡ್ ಇಷ್ಟೇ ಅಂತ ಹೇಳಿ, ಜಗತ್ತದ ಕಿಮ್ಮತ್ತು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ. 70ರ ದಶಕಕ್ಕೂ ಮುಂಚೆ ಬಹುತೇಕ ರಾಷ್ಟ್ರಗಳು ಕೂಡ ಇದನ್ನೇ ಫಾಲೋ ಮಾಡ್ತಾ ಇದ್ವು. ಭಾರತ ಕೂಡ ಫಿಕ್ಸ್ಡ್ ಎಕ್ಸ್ಚೇಂಜ್ ರೇಟನ್ನು ಫಾಲೋ ಮಾಡ್ತಾ ಇತ್ತು. ಇದೇ ಕಾರಣಕ್ಕೆ 47ರಲ್ಲಿ 1 ರೂಪಾಯಿಗೆ $1 ಇದ್ದಿದ್ದು, ಎಕಾನಮಿಯ ಬಲದಿಂದ ಅಲ್ಲ. ಆದರೆ ಇದರಿಂದ ಆರ್ಥಿಕತೆಗೆ ಬಹಳ ಪೆಟ್ಟು ಬೀಳ್ತಾ ಇತ್ತು. ಜನ ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಕಳ್ಳದಾರಿ ಮೂಲಕ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ರು. ಜೊತೆಗೆ 70-80ರ ದಶಕದಲ್ಲಿ ವಿದೇಶಗಳಿಂದ, ಜಾಗತಿಕ ಸಂಸ್ಥೆಗಳಿಂದ ವಿಪರೀತ ಸಾಲ ಮಾಡಿದಾಗ ಭಾರಿ ಹೊರೆಯಾಗೋಕೆ ಶುರುವಾಯಿತು. ಕೊನೆಗೆ ಸಾಲದ ಹೊರೆ ತಗ್ಗಿಸೋಕೆ ರೂಪಾಯಿನ ಅಪಮೌಲ್ಯ ಕೂಡ ಮಾಡಬೇಕಾಗಿ ಬಂತು. ಸರ್ಕಾರ ತನ್ನದೇ ಕರೆನ್ಸಿಯನ್ನು ಡಿವ್ಯಾಲ್ಯೂ ಮಾಡಬೇಕಾಗಿ ಬಂತು. ಹೀಗಾಗಿ ಈ ಫಿಕ್ಸ್ಡ್ Exchange Rate ಒಳ್ಳೆಯದಲ್ಲ ಅಂತ 91ನೇ ಇಸವಿಯಲ್ಲಿ ಭಾರತ ಫ್ಲೋಟಿಂಗ್ ಎಕ್ಸ್ಚೇಂಜ್ ರೇಟ್ಗೆ ಶಿಫ್ಟ್ ಆಯಿತು. ರೂಪಾಯಿನ ಫ್ರೀಯಾಗಿ ಮಾರ್ಕೆಟ್ ದರದಂತೆ ನಿರ್ಧಾರ ಆಗೋಕೆ ಬಿಡಲಾಯಿತು. ರೂಪಾಯಿ ನಿಜವಾಗ್ಲೂ ಎಷ್ಟು ಸಾಮರ್ಥ್ಯ ಇದೆಯೋ ಅದದು ಗಳಿಸ್ಕೊಳ್ಳಿ ಅಂತ. ಹೀಗಾಗಿ ಈ ವಿಡಿಯೋದಲ್ಲಿ ನಾವು 91ರ ಇಸವಿಯ ನಂತರದ ಡೇಟಾ ನೋಡ್ತಾ ಹೋಗೋಣ, ಇದ್ರ ಬಗ್ಗೆ ಕ್ಲಾರಿಟಿ ಇರಲಿ. ನರಸಿಂಹರಾವ್ ಅವಧಿ 1991 to 96. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು 1985ರಿಂದ 90ರವರೆಗೆ ಆಲ್ಮೋಸ್ಟ್ 1 ರೂಪಾಯಿಗೆ $14 ಇದೆ. ಆದರೆ 91 ಅನ್ನೋ ಹೊತ್ತಿಗೆ 21 ರೂಪಾಯಿ ಆಗಿದೆ. ಇದೇ ಟೈಮ್ನಲ್ಲಿ ಭಾರತ ಫ್ಲೋಟಿಂಗ್ Exchange Rate ಅಳವಡಿಸ್ಕೊಂಡಿದ್ದು. ಆಗ Congress ಸರ್ಕಾರ ಅಧಿಕಾರದಲ್ಲಿತ್ತು. PV Narasimha Rao ಪ್ರಧಾನಿಯಾಗಿದ್ದರು. Manmohan Singh ಹಣಕಾಸು ಸಚಿವರಾಗಿದ್ದರು. ಆರ್ಥಿಕ ಉದಾರೀಕರಣ ಮಾಡಬೇಕು ಅಂದರೆ ರೂಪಾಯಿ ಕೂಡ ಫ್ರೀ ಆಗಬೇಕು, ಸರ್ಕಾರದ ಕಂಟ್ರೋಲ್ನಲ್ಲಿ ಇರಬಾರ್ದು ಅನ್ನೋ ನಿರ್ಧಾರಕ್ಕೆ ಬರಲಾಗತ್ತೆ. ಹೀಗಾಗಿ ರೂಪಾಯಿಯನ್ನು ಮಾರ್ಕೆಟ್ ದರಕ್ಕೆ ತರೋಕೆ ಮೊದಲ ಸಲ 9%, ಎರಡನೇ ಸಲ 11%, ಒಟ್ಟಾರೆ 20% ಸರ್ಕಾರವೇ ಅದರ ವ್ಯಾಲ್ಯೂವನ್ನು ಬೀಳಿಸುತ್ತೆ. ಇದರಿಂದ $1ಗೆ 14 ರೂಪಾಯಿ ಇದ್ದು ಸಡನ್ನಾಗಿ 21 ರೂಪಾಯಿಗೆ ಜಂಪ್ ಆಗುತ್ತೆ. ರೂಪಾಯಿ ಮೌಲ್ಯ ಹೆಚ್ಚು ಕಡಿಮೆ 7 ರೂಪಾಯಿ ಬಿದ್ದು ಹೋಗುತ್ತೆ. ಆದರೆ ಸರ್ಕಾರದ ಕಂಟ್ರೋಲ್ನಿಂದ ಫ್ರೀ ಆಗುತ್ತೆ. ಇನ್ನು ನರಸಿಂಹರಾವ್ ಅವರ ಅವಧಿ ಕೊನೆಯಾದಾಗ $1ಗೆ 34 ರೂಪಾಯಿ 35 ಪೈಸೆಗೆ ಬಂದಿರುತ್ತೆ. ಅದರ ಅರ್ಥ ನರಸಿಂಹರಾವ್ ಅವರ 5 ವರ್ಷದ ಅವಧಿಯಲ್ಲಿ ರೂಪಾಯಿ ಹೆಚ್ಚು ಕಡಿಮೆ 20 ರೂಪಾಯಿ ಕುಸಿಯುತ್ತೆ. ಇದರಲ್ಲಿ ಸರ್ಕಾರನೇ 7-8 ರೂಪಾಯಿ ಬೇಕಂತಾನೆ ಬೀಳಿಸಿರುತ್ತೆ. ಸರಾಸರಿ ತಗೊಂಡ್ರೆ ವರ್ಷಕ್ಕೆ 4 ರೂಪಾಯಿ ಬಿದ್ದಿದೆ. ಒಟ್ಟಾರೆ 25% ಬಿದ್ದು ಹೋದಂಗಾಗಿದೆ ಪರ್ಸೆಂಟೇಜ್ ವೈಸ್. ಆದರೆ ಇದನ್ನು ಕುಸಿತ ಅಂತ ಹೇಳೋಕ್ಕಾಗಲ್ಲ, ಬಿದ್ದು ಹೋಯಿತು ಅಂತ ಹೇಳೋಕ್ಕಾಗಲ್ಲ. ಆರ್ಥಿಕವಾಗಿ ಉಸಿರಾಡಬೇಕಂದ್ರೆ ಭಾರತ ಈ ಕ್ರಮ ಕೈಗೊಳ್ಳಲೇಬೇಕಾಗಿತ್ತು. ಇನ್ನು 96ರಿಂದ 98ರವರೆಗೆ ರಾಜಕೀಯ ಅಸ್ಥಿರತೆಯ ಕಾಲ. ಇದೇ ಟೈಮ್ನಲ್ಲಿ ವಾಜಪೇಯಿ ಅವರು ಬಹುಮತ ಇಲ್ಲದೆ 16 ದಿನ ಮಾತ್ರ ಪ್ರಧಾನಿಯಾಗಿ ಕೆಳಗಿಳಿತಾರೆ. ದೇವೇಗೌಡರು, I.K. Gujral ಕೂಡ ಪ್ರಧಾನಿಯಾಗಿದ್ದು ಇದೇ ಅವಧಿ. ಈ 2 ವರ್ಷದಲ್ಲಿ ಡಾಲರ್ ಮುಂದೆ ರೂಪಾಯಿ ಮೌಲ್ಯ 34 ರೂಪಾಯಿ 35 ಪೈಸೆ ಇದ್ದಿದ್ದು 39 ರೂಪಾಯಿ 49 ಪೈಸೆಗೆ ಮತ್ತಷ್ಟು ಡಿಪ್ರಿಷಿಯೇಟ್ ಆಗುತ್ತೆ. 5 ರೂಪಾಯಿ ಡಿಪ್ರಿಷಿಯೇಟ್ ಆಗುತ್ತೆ. ವಾಜಪೇಯಿ ಅವಧಿ 1998ರಿಂದ 2004. ಸ್ನೇಹಿತರೆ, Atal Bihari Vajpayee ಅವರು 1998ರಿಂದ 2004ರವರೆಗೆ 6 ವರ್ಷ ಪ್ರಧಾನಿಯಾಗಿದ್ದರು. ಇದು NDA ಸರ್ಕಾರದ ಆರಂಭಿಕ ಅವಧಿ. ಈ ವೇಳೆ ಡಾಲರ್ ವಿರುದ್ಧ ರೂಪಾಯಿ ವಿಚಿತ್ರವಾಗಿ ಬಿಹೇವ್ ಮಾಡುತ್ತೆ. 1998ರಿಂದ 2002ರವರೆಗೆ ಅಂದರೆ 4 ವರ್ಷ ಎಂದಿನಂತೆ ಕುಸಿಯುತ್ತೆ. ಡಾಲರ್ಗೆ 39 ರೂಪಾಯಿ ಇದ್ದಿದ್ದು 48 ರೂಪಾಯಿ ಆಗುತ್ತೆ. ಆದರೆ ಕೊನೆ 2 ವರ್ಷದಲ್ಲಿ ಉಲ್ಟಾ ಆಗುತ್ತೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯ ಏರಿಕೆ ಆಗೋಕೆ ಶುರುವಾಗುತ್ತೆ, ಅಪ್ರಿಷಿಯೇಟ್ ಆಗುತ್ತೆ. ಡಾಲರ್ಗೆ 49 ರೂಪಾಯಿ ಇದ್ದಿದ್ದು 45 ರೂಪಾಯಿ ಆಗುತ್ತೆ. 4 ರೂಪಾಯಿ ಮೌಲ್ಯ ಗಳಿಸ್ಕೊಳ್ಳುತ್ತೆ. ಆರ್ಥಿಕ ತಜ್ಞರ ಪ್ರಕಾರ ಉದಾರೀಕರಣದ ಪ್ರಯತ್ನಗಳು ವಾಜಪೇಯಿ ಸರ್ಕಾರದ ಅವಧಿಯಲ್ಲಿ, ಜೊತೆಗೆ ಅವರು ಆರಂಭಿಕ ವರ್ಷಗಳಲ್ಲಿ ನಡೆಸಿದ ಸುಧಾರಣೆಗಳು ಈ ಟೈಮ್ನಲ್ಲಿ ಪ್ರತಿಫಲ ಕೊಡೋಕೆ ಶುರುವಾಯಿತು ಅಂತ ಹೇಳಲಾಗುತ್ತೆ. ಭರ್ಜರಿ ವಿದೇಶಿ ಹೂಡಿಕೆಗಳು ಬರ್ತಾ ಇದ್ವು, ಡಾಲರ್ನ ಸಪ್ಲೈ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಯಿತು. ಹೀಗಾಗಿ ರೂಪಾಯಿ ಮೌಲ್ಯ ಏರೋಕೆ ಕಾರಣ ಆಯಿತು ಅಂತಾರೆ. ಆದರೆ ಒಟ್ಟಾರೆ ವಾಜಪೇಯಿ ಅವರ 6 ವರ್ಷದ ಅವಧಿಯಲ್ಲಿ Rupee ಡಾಲರ್ ವಿರುದ್ಧ 6 ರೂಪಾಯಿ ಕುಸಿಯುತ್ತೆ. ಸರಾಸರಿ ತಗೊಂಡ್ರೆ ವರ್ಷಕ್ಕೆ 1 ರೂಪಾಯಿ ಬಿದ್ದಿರೋ ಲೆಕ್ಕ, ಸುಮಾರು 8.21% ಅಪಮೌಲ್ಯ ಆಗಿದೆ ಅಂತ. ಹೀಗೆ NDA ಮೊದಲ ಅವಧಿಯ ಅಂತ್ಯಕ್ಕೆ $1 ಮೌಲ್ಯ 45 ರೂಪಾಯಿ 37 ಪೈಸೆ ಇರುತ್ತೆ. Manmohan Singh ಅವಧಿ 2004ರಿಂದ 14. ನಿಮಗೆ ಗೊತ್ತಿರುವಂತೆ Manmohan Singh ಅವರು 2 ಅವಧಿಗೆ ಪ್ರಧಾನಿಯಾದರು, 10 ವರ್ಷ. ಸಿಂಗ್ ಅವರ ಮೊದಲ ಅವಧಿಯಲ್ಲಿ ರೂಪಾಯಿ ಅಪ್ರಿಷಿಯೇಟ್ ಆಗೋದನ್ನು ಮುಂದುವರಿಸುತ್ತೆ. ವಾಜಪೇಯಿ ಅವರ ಟರ್ಮ್ ಎಂಡ್ನ ಲಾಸ್ಟ್ 2 ಇಯರ್ಸ್ ಹಿಂಗೆ ಅಪ್ರಿಷಿಯೇಟ್ ಆಗ್ತಾ ಬಂದಿರುತ್ತೆ, ಅದು ಕಂಟಿನ್ಯೂ ಆಗುತ್ತೆ Manmohan Singh ಅವರ ಮೊದಲ ಅವಧಿಯಲ್ಲೂ ಕೂಡ. ಎಷ್ಟರ ಮಟ್ಟಿಗೆ ಅಂದರೆ 2007 ಅನ್ನೋ ಹೊತ್ತಿಗೆ $1 ಮೌಲ್ಯ 39 ರೂಪಾಯಿಗೆ ತಲುಪಿರುತ್ತೆ. 45 39 ರೂಪಾಯಿಗೆ ಬಂದಿರುತ್ತೆ. ರೂಪಾಯಿಯ ಸಾರ್ವಕಾಲಿಕ ದಾಖಲೆ. ಎಕ್ಸ್ಪೋರ್ಟರ್ಗಳು, IT, BPOದಲ್ಲಿ ಕೆಲಸ ಮಾಡೋರಿಗೆ ಟೆನ್ಷನ್ ಶುರುವಾಗಿರುತ್ತೆ. ಯಾಕಂದರೆ ಅವರಿಗೆಲ್ಲ ಡಾಲರ್ನಲ್ಲಿ ಆದಾಯ ಬರ್ತಾ ಇತ್ತು. ಆದರೆ ರೂಪಾಯಿ ಮೌಲ್ಯ ಜಾಸ್ತಿ ಆಗೋದ್ರಿಂದ ಪ್ರಾಬ್ಲಮ್ ಆಗ್ತಾ ಇತ್ತು. ಆದರೆ ಆಮದು ಮಾಡ್ಕೊಳ್ಳೋ ಗೂಡ್ಸ್ಗೆಲ್ಲ ಬಹಳ ಅನುಕೂಲ ಆಗ್ತಾ ಇತ್ತು. ನಾವು ವಿದೇಶಗಳಿಂದ ಏನೇ ಗೂಡ್ಸ್ ತರಿಸ್ಕೊಂಡ್ರೂ ಕೂಡ, ಏನೇ ಪೆಟ್ರೋಲಿಯಂ ಉತ್ಪನ್ನಗಳನ್ನು ತರಿಸ್ಕೊಂಡ್ರೂ ಕೂಡ ನಮಗದು ಅಗ್ಗ ಆಗ್ತಾ ಇತ್ತು ರೂಪಾಯಿ ಬೆಲೆ ಜಾಸ್ತಿ ಆಗಿದ್ರಿಂದ.
ಆದರೆ 2008ರಲ್ಲಿ ಜಾಗತಿಕ ಆರ್ಥಿಕ ಹಿಂಜರಿತ ಆಯ್ತಲ್ಲ, ಆವಾಗ ರೂಪಾಯಿಯ ಸುವರ್ಣ ಓಟಕ್ಕೆ ಬ್ರೇಕ್ ಬಿತ್ತು. ವಿದೇಶಿ ಹೂಡಿಕೆದಾರರೆಲ್ಲ ದೊಡ್ಡ ಮಟ್ಟದಲ್ಲಿ ಹೂಡಿಕೆಯನ್ನು ಕಿತ್ಕೊಂಡು ಹೋದರು ಭಾರತದಿಂದ. ಹೀಗಾಗಿ ಸಡನ್ ಆಗಿ ಮತ್ತೆ ರೂಪಾಯಿ ಬಿತ್ತು. ಡಾಲರ್ಗೆ 39 ರೂಪಾಯಿ ಇದ್ದಿದ್ದು 50 ರೂಪಾಯಿ ಆಯಿತು. ಆದರೆ ಆರ್ಥಿಕ ಹಿಂಜರಿತ ಸರಿಯಾದ ತಕ್ಷಣ ಮತ್ತೆ ಸರಿಯಾಗುತ್ತೆ. UPA 1ರ ಕಡೇ ದಿನ ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯ 47 ರೂಪಾಯಿ 19 ಪೈಸೆಗೆ ತಲುಪಿತ್ತು. ಅಂದರೆ 5 ವರ್ಷದಲ್ಲಿ ಕೇವಲ 2 ರೂಪಾಯಿ ಕುಸಿದಿತ್ತು. ವರ್ಷಕ್ಕೆ ಕೇವಲ 40 ಪೈಸೆ ಕುಸಿದಿತ್ತು. 4.32% ಅಷ್ಟೇ ಡಿಪ್ರಿಸಿಯೇಷನ್. ಆದರೆ ಎರಡನೇ ಅವಧಿಯಲ್ಲಿ ಕುಸಿತ ಮುಂದುವರಿಯುತ್ತೆ. ಈ ಮೊದಲು ಕಂಡಂಥ ಅಪ್ರಿಸಿಯೇಷನ್ ಕಾಣಲ್ಲ, ಮತ್ತೆ ಸ್ಟೆಡಿ ಡಿಕ್ಲೈನ್ ಆರಂಭ ಆಗುತ್ತೆ. ನಿರಂತರವಾಗಿ ಒಂದೇ ಥರ ಬೀಳ್ತಾ ಹೋಗುತ್ತೆ. ಆರ್ಥಿಕ ಸುಧಾರಣೆಗಳು ಆಗದೇ ಇರೋದ್ರಿಂದ FDI ಕುಸಿಯತ್ತೆ. ಪಾಲಿಸಿ ಪ್ಯಾರಾಲಿಸಿಸ್ ಅಂತ ಕರೀತಾ ಇದ್ರು UPA 2 ಅವಧಿಯನ್ನು. Inflation ಹೆಚ್ಚಾಗ್ತಾ ಹೋಗುತ್ತೆ. ಹೀಗಾಗಿ 2014 ಅನ್ನೋ ಹೊತ್ತಿಗೆ ಡಾಲರ್ ಮೌಲ್ಯ ಮತ್ತೆ 58 ರೂಪಾಯಿ 58 ಪೈಸೆಗೆ ತಲುಪುತ್ತೆ, ಬಿದ್ದು ಬಿದ್ದು ಬಿದ್ದು. ಹೀಗೆ UPAನ ಎರಡನೇ ಅವಧಿಯಲ್ಲಿ Rupee ಬರೋಬ್ಬರಿ 12 ರೂಪಾಯಿ ಕುಸಿಯುತ್ತೆ. 24% ಡಿಪ್ರಿಸಿಯೇಷನ್. ವರ್ಷಕ್ಕೆ 2.4 ರೂಪಾಯಿ ಕುಸಿದಿರೋ ಲೆಕ್ಕ. ಒಟ್ಟಾರೆ Manmohan Singh ಅವರ 10 ವರ್ಷದ ಅವಧಿ ತಗೊಂಡ್ರೆ Rupee 14 ರೂಪಾಯಿ ಕುಸಿದಿರೋದು ಕಾಣುತ್ತೆ. 31% ಡಿಪ್ರಿಸಿಯೇಷನ್. ಸರಾಸರಿ ವರ್ಷಕ್ಕೆ 1.4 ರೂಪಾಯಿ ಅಪಮೌಲ್ಯ ಆಗಿದೆ. ನರೇಂದ್ರ ಮೋದಿ ಅವಧಿ 2014ರಿಂದ ಇಲ್ಲಿ ತನಕ 2025ರ ತನಕ 11 ವರ್ಷಗಳ ಅವಧಿ ನಾವು ನೋಡಿದ್ರೆ, ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದಾಗ ಡಾಲರ್ ಮುಂದೆ ರೂಪಾಯಿ ಮೌಲ್ಯ 60 ರೂಪಾಯಿ ಇತ್ತು. ಮೊದಲೆರಡು ವರ್ಷ ಅಂತ ದೊಡ್ಡ ಬದಲಾವಣೆ ಇರಲಿಲ್ಲ, 66 ರೂಪಾಯಿವರೆಗೂ ಹೋಗುತ್ತೆ. ಆದರೆ ಮೋದಿ ಕೂಡ FDIಗೆ ಒತ್ತು ಕೊಟ್ಟಿದ್ರಿಂದ ದೊಡ್ಡ ಪ್ರಮಾಣದಲ್ಲಿ ಡಾಲರ್ ಹರಿದು ಬರುತ್ತೆ. ಇದರ ಎಫೆಕ್ಟ್ 2017ರಲ್ಲಿ ಕಾಣಿಸ್ಕೊಳ್ಳುತ್ತೆ. ರೂಪಾಯಿ 66 ರೂಪಾಯಿಂದ ಮತ್ತೆ ಅಪ್ರಿಷಿಯೇಟ್ ಆಗಿ 64 ರೂಪಾಯಿಗೆ ಬರುತ್ತೆ. ಮೌಲ್ಯವನ್ನು ಗಳಿಸ್ಕೊಳ್ಳುತ್ತೆ ರೂಪಾಯಿ. ಆದರೆ ಇದರ ಹಿಂದಿನ ವರ್ಷ ಭಾರತದ ಹಣಕಾಸು ಇತಿಹಾಸದಲ್ಲೇ ನಿರ್ಣಾಯಕ ವರ್ಷ. ಮೋದಿ ಸರ್ಕಾರ 2016ರಲ್ಲಿ Demonetization ಮಾಡ್ತು. ಅಂದರೆ ತನ್ನದೇ ನೋಟುಗಳನ್ನು ಅಮಾನ್ಯ ಮಾಡ್ತು. ಈ ಡಿಮಾನಿಟೈಸೇಷನ್ನ ಎಫೆಕ್ಟ್ 2018ರ ಆಮೇಲೆ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಮತ್ತೆ ರೂಪಾಯಿ ಕುಸಿತ ಶುರುವಾಗುತ್ತೆ. ಮೋದಿ ಸರ್ಕಾರದ ಮೊದಲ ಅವಧಿಯ ಅಂತ್ಯಕ್ಕೆ ಡಾಲರ್ಗೆ 69 ರೂಪಾಯಿಗೆ ಬಂದು ತಲುಪುತ್ತೆ. ಅಂದರೆ 5 ವರ್ಷದಲ್ಲಿ 9 ರೂಪಾಯಿ ಕುಸಿತ, ವರ್ಷಕ್ಕೆ 1.8 ರೂಪಾಯಿ ಡ್ರಾಪ್, 15% ಡಿಪ್ರಿಸಿಯೇಷನ್. ಎರಡನೇ ಅವಧಿಯಲ್ಲಿ ಈ ಕುಸಿತ ಇನ್ನೂ ಜೋರಾಗುತ್ತೆ. ಮೊದಲ 2 ವರ್ಷ ಸ್ವಲ್ಪ ಸ್ಟೇಬಲ್ ಆಗಿತ್ತು. ಆದರೆ 2021ರಿಂದ ಸಡನ್ ಆಗಿ ಜಾಸ್ತಿ ಕುಸಿತ ಕಾಣ್ಬೋದು. ಇದಕ್ಕೆ ಕೋವಿಡ್ ಕೂಡ ಕಾರಣ ಆಗಿದೆ. ಹೀಗಾಗಿ ಎರಡನೇ ಅವಧಿ ಅಂತ್ಯಕ್ಕೆ 83 ರೂಪಾಯಿಗೆ ತಲುಪುತ್ತೆ. ಇಲ್ಲಿಗೆ 5 ವರ್ಷಕ್ಕೆ 14 ರೂಪಾಯಿ ಕುಸಿತ, 20% ಡಿಪ್ರಿಸಿಯೇಷನ್, ವರ್ಷಕ್ಕೆ 2.8 ರೂಪಾಯಿ ಡ್ರಾಪ್ ಆದಂತೆ. ಈಗ ಮೂರನೇ ಅವಧಿ ಶುರುವಾಗಿದೆ. ಒಂದೇ ವರ್ಷಕ್ಕೆ ಮತ್ತೆ 3 ರೂಪಾಯಿ ಬಿದ್ದಿದೆ. ಈ ವಿಡಿಯೋ ರೆಕಾರ್ಡ್ ಮಾಡ್ತಿರೋ ವೇಳೆ ಡಾಲರ್ಗೆ 86 ರೂಪಾಯಿ 52 ಪೈಸೆ ಇದೆ. ಹಾಗೆ ನೋಡಿದ್ರೆ 2023-24ರಲ್ಲಿ ಇನ್ನೂ ಹೆಚ್ಚೇ ಕುಸಿದಿರಬೇಕಾಗಿತ್ತು. ಯಾಕಂದ್ರೆ ಡಾಲರ್ ಮುಂದೆ ಜಗತ್ತಿನ ಎಲ್ಲ ಕರೆನ್ಸಿಗಳು ವಿಪರೀತ ಕುಸಿತವನ್ನು ಅನುಭವಿಸಿವೆ, ಜಗತ್ತಿನ ಎಲ್ಲ ಮೇಜರ್ ಕರೆನ್ಸೀಸ್. ಆದರೆ RBI ತನ್ನ ಫಾರೆಕ್ಸ್ನಿಂದ, ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ನಿಂದ ಡಾಲರನ್ನು ಚೆಲ್ಲಿ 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 ರೂಪಾಯಿಗೆ ಸಪೋರ್ಟ್ ಮಾಡ್ತಾ ಬಂತು. ಡಾಲರನ್ನು ಸೇಲ್ ಮಾಡ್ತಾ ಸೇಲ್ ಮಾಡ್ತಾ ಸೇಲ್ ಮಾಡ್ತಾ ಡಾಲರ್ ಸಪ್ಲೈ ಜಾಸ್ತಿ ಮಾಡಿ ರೂಪಾಯಿ ಮರ್ಯಾದೆಯನ್ನು ಕಾಪಾಡ್ತಾ ಬಂದಿತ್ತು. ಈಗ ಆ ಪ್ರಯತ್ನವನ್ನು ಕೈಬಿಟ್ಟಿರೋದು, ಎಷ್ಟು ಬಿದ್ರೂ ಕೂಡ ಡಾಲರ್ ಅನ್ನ RBI sale ಮಾಡದೇ ಇರೋದು, ಈಗ ಆ ಕುಸಿತವನ್ನ ತಡೆಯುವ ಆರ್ಟಿಫಿಷಿಯಲ್ ಕ್ರಮ ಏನಿತ್ತು RBIದು, ಅದು ನಿಂತಿರೋದ್ರಿಂದ ನಿರಂತರವಾಗಿ ಡಾಲರ್ ಮುಂದೆ ರೂಪಾಯಿ ಡೌನ್ ಆಗ್ತಾನೆ ಹೋಗ್ತಾ ಇದೆ. ಹೀಗೆ ಒಟ್ಟಾರೆ ಮೋದಿ ಅವಧಿಯ 11 ವರ್ಷಗಳ ಟೈಮ್ನಲ್ಲಿ Rupee ಡಾಲರ್ ವಿರುದ್ಧ 26 ರೂಪಾಯಿ ಕುಸಿದಿದೆ. ಸರಾಸರಿ ಹಿಡಿದ್ರೆ ವರ್ಷಕ್ಕೆ 2.36 ರೂಪಾಯಿ ಕುಸಿದಿದೆ. 43% ಡಿಪ್ರಿಸಿಯೇಷನ್ ಆಯಿತು. ಆದರೆ ಸ್ನೇಹಿತರೆ, ಈ ರೀತಿ ರೂಪಾಯಿ ಮೌಲ್ಯ ರಾಜಕೀಯವಾಗಿ ನೋಡಕ್ ಬರೋದಿಲ್ಲ. ಒಂದು ಸರ್ಕಾರದ ಆರ್ಥಿಕ ನೀತಿ ಮತ್ತೊಂದು ಸರ್ಕಾರದ ಅವಧಿಯಲ್ಲೂ ಪರಿಣಾಮ ಬೀರುತ್ತೆ. ಜೊತೆಗೆ ಈ ತರ ಬಿಡಿ ಬಿಡಿಯಾಗಿ ನೋಡಿದಾಗ ರೂಪಾಯಿ ಮೌಲ್ಯದಲ್ಲಿ ಏರಿಳಿತ ಕಂಡ್ರೂ ಕೂಡ ಸರಾಸರಿಯಾಗಿ ಪ್ರತಿ ವರ್ಷ 3ರಿಂದ 3.5% ಡಿಪ್ರಿಷಿಯೇಟ್ ಆಗಿದೆ. ಇದು ತೀರಾ ಅಪಾಯಕಾರಿ ಅಲ್ಲ. ತಜ್ಞರ ಪ್ರಕಾರ ಅಮೆರಿಕದ Inflation ಭಾರತದ Inflation ಗೆ ಇದು ಸಂಬಂಧ ಇದೆ, ಆ ರೀತಿ ಇರಬೇಕು, ಅದು ಸರಿ ಅಂತ ಹೇಳ್ತಾರೆ. ಉದಾಹರಣೆಗೆ ಅಮೆರಿಕದಲ್ಲಿ ಹಣದುಬ್ಬರ ಅಥವಾ Inflation 2% ಇದ್ರೆ ಭಾರತದಲ್ಲಿ ಹಣದುಬ್ಬರ 5% ಇತ್ತು ಅಂದ್ರೆ ಮಧ್ಯದ ಅಂತರ 3% ಆಯ್ತಲ್ಲ, ಅಷ್ಟು ಡಿಪ್ರಿಷಿಯೇಟ್ ಆದ್ರೆ, ಆ ಅಂತರದಷ್ಟು ಡಿಪ್ರಿಷಿಯೇಟ್ Rupee ಆದ್ರೆ that is good, fair ಅಂತ ಹೇಳ್ತಾರೆ. ಅದರ ಅನ್ವಯ ಈ ವರ್ಷ 90 ರೂಪಾಯಿಗೆ ತಲುಪಿದ್ರೂ ಕೂಡ ಅದು 3.5%ನ ರೇಂಜ್ನಲ್ಲೇ ಬರುತ್ತೆ. ಜೊತೆಗೆ ಎಲ್ಲಿವರೆಗೂ ನಮ್ಮ Inflation ರೇಟ್ ಅಮೆರಿಕಕ್ಕಿಂತ ಜಾಸ್ತಿ ಇರುತ್ತೋ ಹಾಗೆ ಎಲ್ಲಿವರೆಗೂ ನಾವು ಇಂಪೋರ್ಟ್ ಎಕಾನಮಿ ಆಗಿರ್ತೀವೋ, ಅಂದರೆ ಜಾಸ್ತಿ ಇಂಪೋರ್ಟ್ ಮೇಲೆ ತೈಲ ಆಗಿರ್ಬೋದು, ಟೆಕ್ನಾಲಜಿಕಲ್ ಗೂಡ್ಸ್ ಆಗಿರ್ಬೋದು, ಆಮದಿನ ಮೇಲೆ ಡಿಪೆಂಡ್ ಆಗಿರ್ತೀವೋ ಅಲ್ಲಿವರೆಗೆ ಸರ್ಕಾರಗಳು ಬದಲಾಗ್ಬೋದು. ಆದರೆ ರೂಪಾಯಿ ಕುಸಿಯೋದನ್ನ ಮಾತ್ರ ತಡಿಲಿಕ್ಕೆ ಆಗೋದಿಲ್ಲ. ಆದರೆ ಆರ್ಥಿಕ ತಜ್ಞರು ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ, ಒಂದು ಸರ್ಕಾರ ಮಾಡ್ಬೋದು ಅಂತ. ಅದು ಏನು ಅಂತ ಹೇಳಿದ್ರೆ, ಈಗ ಸ್ವಲ್ಪ ಟೈಮ್ ಮುಂಚೆ ಇಲ್ಲ, ಒಂದು 2-3 ವರ್ಷಗಳ ಪೀರಿಯಡ್ ತಗೊಂಡ್ರೆ ಕೆಲ ಸಂದರ್ಭದಲ್ಲಿ ಮೋದಿ ಸರ್ಕಾರದ ಅವಧಿಯ ಎಂಡ್ನಲ್ಲೂ ಕೂಡ ಡಾಲರ್ ಮುಂದೆ Rupee ಅಪ್ರಿಷಿಯೇಟ್ ಆಗಿತ್ತು, ಬಲವನ್ನ ಕಂಡುಕೊಂಡಿತ್ತು. ಆದರೂ ಕೂಡ ಎಕ್ಸ್ಪೋರ್ಟಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವರು ನೂರಾರು ಬಿಲಿಯನ್ ಡಾಲರ್ನಷ್ಟು ಡಾಲರನ್ನ ಖರೀದಿ ಮಾಡಿ, ಸರ್ಕಾರದವರು RBI ಮೂಲಕ ಡಾಲರನ್ನ ಖರೀದಿ ಮಾಡಿ Rupee ಬಲವರ್ಧನೆ ಆಗೋದನ್ನು ತಡೆದು ಆ ಮೂಲಕ ಎಕ್ಸ್ಪೋರ್ಟ್ಗಳಿಗೆ ಪ್ರಾಬ್ಲಮ್ ಆಗಬಾರ್ದು, ರಫ್ತು ಮಾಡೋರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ರುಪಿಯ ಮೌಲ್ಯ ಜಾಸ್ತಿ ಆಗದಿರೋದಂತೆ ತಡೆ ಹಿಡಿದ್ರು. ಆದರೆ ಈಗ ಡಿಪ್ರಿಷಿಯೇಟ್ ಆಗ್ತಿರೋ ಟೈಮ್ನಲ್ಲಿ, ರೂಪಾಯಿ ಮೌಲ್ಯ ಡಾಲರ್ ಮುಂದೆ ಕಳ್ಕೊಳ್ತಿರೋ ಟೈಮ್ನಲ್ಲಿ ಅಷ್ಟೇ ಸೇಲ್ ಮಾಡ್ತಿಲ್ಲ, ಒಂದು ಸ್ವಲ್ಪ ಅಷ್ಟೇ ಡಾಲರನ್ನು ಸೇಲ್ ಮಾಡ್ತಿದ್ದಾರೆ. ನೀವು ಎಷ್ಟು ಖರೀದಿ ಮಾಡಿದ್ರು, Rupee ಬಲವರ್ಧನೆ ಆಗೋದನ್ನು ತಡೆಯೋಕ್ಕೆ ಎಷ್ಟು ಖರೀದಿ ಮಾಡಿದ್ರು ಡಾಲರನ್ನು, ಅಷ್ಟಾದರೂ ಸೇಲ್ ಮಾಡಿ. ನಿಮ್ಮ ಹತ್ರ ಈಗ 600 ಬಿಲಿಯನ್ ಡಾಲರ್ಗೂ ಅಧಿಕ ವಿದೇಶಿ ವಿನಿಮಯ ಇದೆ, ಅಷ್ಟೊಂದು ಬೇಕಾ? ಅಷ್ಟೊಂದು ಬೇಡ. ನೀವು Rupee ಸ್ಟ್ರಾಂಗ್ ಆಗೋದನ್ನು ತಡೆಯೋಕ್ಕೆ ಖರೀದಿ ಮಾಡಿರೋ ಆ 200 ಬಿಲಿಯನ್ ಡಾಲರ್ನಾದರೂ ಕೂಡ ಮಾರಿಬಿಟ್ಟು ರೂಪಾಯಿ ಈ ರೀತಿ ಫಾಲ್ ಆಗೋದನ್ನು ತಡೀರಿ. ರೂಪಾಯಿ ಬಲವರ್ಧನೆ ಆಗದಂತೆ ತಡೆಯೋಕೆ ನೀವು ಡಾಲರ್ ಖರೀದಿ ಮಾಡ್ತೀರಿ ಅಂದರೆ ರೂಪಾಯಿ ವೀಕ್ ಆಗದಂತೆ, ಜಾಸ್ತಿ ಬೀಳದಂತೆ ತಡೆಯೋಕೆ ನೀವು ಆ ಡಾಲರ್ನ ಸೇಲ್ ಮಾಡ್ಬೋದಲ್ವಾ ಅನ್ನೋ ಆರ್ಗ್ಯುಮೆಂಟನ್ನು ಕೂಡ ಕೆಲ ತಜ್ಞರು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಡಾಲರ್ ವರ್ಸಸ್ ರುಪಿಗೆ ಸಂಬಂಧಪಟ್ಟಂತೆ ಯಾರ್ಯಾರ ಅವಧಿಯಲ್ಲಿ ಏನೇನು ಆಗಿದೆ ಅನ್ನೋದನ್ನ ಫ್ಯಾಕ್ಟ್ಸ್ ನಿಮ್ಮ ಮುಂದಿಡುವಂಥ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.